ಸರ್, ಈಗ ನಿಮ್ಮ ಮಾರ ಪಾತ್ರಕ್ಕೆ ಎಷ್ಟು ಹಾರ್ಡ್ ವರ್ಕ್ ಇದೆಯೋ, ನಾನು ಅವಾಗಲೇ ಹೇಳಿದೆ ನೀವು ತುಂಬಾ ಒಂದು ಈ ತರದ ನನ್ ನಾನು ಕಮ್ ಬ್ಯಾಕ್ ಮಾಡುವಂತಹ ಒಂದು ರೋಲ್ ಸಿಗ್ಲಿ ಅಂತ ಹೇಳಿ. ಸೊ ಆ ಟೈಮಲ್ಲಿ ಈ ಪೊಲೀಸ್ ರೋಲ್ ಸಿಗ್ತಾ ಇದ್ದಿದ್ದು, ಈ ಮದುಮಗ ರೋಲ್ ಸಿಗ್ತಾ ಇದ್ದಿದ್ದು, ಎಷ್ಟು ನಿರಾಸೆ ಆಗ್ತಿತ್ತು ಸರ್ ನಿಮ್ಗೆ ಆ ಟೈಮಲ್ಲಿ?
ಈ ಕ್ಯಾರೆಕ್ಟರ್ ನಾನು ಅಂದರೆ ಗಡ್ಡ ಬಿಡೋಕ್ಕೆ ಶುರು ಮಾಡಿದಾಗ ಸುಮಾರು ಏಳೆಂಟು ಸಿನಿಮಾ ಬಂತು, ಅದು ಪೊಲೀಸ್ ಕ್ಯಾರೆಕ್ಟರ್ಗಳೇ ಬಂತು. ನಾನಿಲ್ಲ ಗಡ್ಡ ಬಿಡ್ತಾ ಇದ್ದೀನಿ, ಪೊಲೀಸ್ ಕ್ಯಾರೆಕ್ಟರ್ ಮಾಡೋಕ್ಕಲ್ಲ. ಒಂದು ಕಡೆ ಹೊಟ್ಟೆ ಉರಿತಾ ಇತ್ತು, ಛೇ ಹೋಯ್ತಲ್ಲ character, ten days twenty days character, main negative shade inspector ಒಂದು ಯಾವುದೋ ಸಿನಿಮಾ ಬಂತು.
ಹ್ಮ್
ಸರಿ, ಆ ಡೈರೆಕ್ಟ್ರಿಗೆ ತರುಣ್ ಸರ್ಗೆ ಫೋನ್ ಮಾಡಿಸಿದೆ, ನೋಡಿ ಏನಾರು ಆಗತ್ತಾ ಮಾಡೋಕ್ಕೆ ಅಂತ. ಆ ತರುಣ್ ಸರ್ ಒಪ್ಪಲೇ ಇಲ್ಲ, ಮತ್ತೆ ಹೇಳೇ ಇಲ್ಲ, ಆಗೋದಿಲ್ಲ, ಆಗಲ್ಲ, ಬೇಜಾರು ವಿಲನ್ ಇದ್ರೆ ಹೇಳಿ ಅಂದರು.
ಹ್ಮ್
ಸೊ ಆಮೇಲೆ ನನಗೂ ಎಲ್ಲೋ ಒಂದು ಕಾಣಿಸ್ತಾ ಇತ್ತು, ಈ ಸಿ ಈ ಗೆಟಪ್ ನನಗೆ ಯಾವ ಸಿನಿಮಾ ಮಾಡೋದು ಬೇಡ, ಒಂದು kaatera ಆದಮೇಲೆ ಏನು ಮಾಡೋಣ ಅನ್ನೋದು ಒಂದು ನನ್ನ ತಲೆಯಲ್ಲಿ ಇತ್ತು.
ಹ್ಮ್
ಕಷ್ಟ ಚಿಂತೆ ಎಲ್ಲ ಒಂದೂವರೆ ವರ್ಷ ಒಂದೇ ಸಿನಿಮಾ ಮಾಡಿದ್ವಿ kaatera.
ಹ್ಮ್ ಹ್ಮ್
ಸೊ ಕಷ್ಟ ಪಡೋಣ ಅದಕ್ಕೆ ಅಂತೇಳಿ. ಆಮೇಲೆ ದರ್ಶನ್ ಸರ್ದು ಫೈಟ್ ಎಲ್ಲ ಇದೆ, ಸೊ ಅವ್ರ ಮುಂದೆ ನಿಂತ್ಕೋಬೇಕು ಅಂದರೆ ಒಂಚೂರು ಅವ್ರ ರೇಂಜ್ಗಿಂತೂ ಬರೋಕ್ಕಾಗಲ್ಲ, ಬಟ್ ಒಂದು ಸ್ವಲ್ಪ ಇರಬೇಕಲ್ಲ ಅವ್ರ ಮುಂದೆ ಅಂತೇಳಿ ವರ್ಕೌಟ್ ಶುರು ಮಾಡಿದ್ವಿ.
ನಿಜ.
So I put on weight, so weights ಜಾಸ್ತಿ ಹೊಡೆದೆ. ಸೊ ಬೇಕಿತ್ತು ಅದು. ಸೊ ಯಾಕಂದ್ರೆ ನಾನು ಅಂಥ ಪವರ್ಫುಲ್ ಕ್ಯಾರೆಕ್ಟರ್ ಅದು. ಎಸ್ಪೆಷಲಿ ಹೆಣ್ಮಕ್ಳು ತುಂಬ ಬೈತಾರೆ ನನಗೆ, ಮತ್ತು ತುಂಬ ಬೈತಾರೆ ಹೆಣ್ಮಕ್ಳು, ಆಮೇಲೆ ರೈತರು ತುಂಬ ಹೊಡಿತಾರೆ ನನಗೆ.
ನಿಮ್ಗ ಹ್ಮ್
ಸೊ ಇವೆರಡು ಮಾತ್ರ ಈ ಸಿನಿಮಾಯಿಂದ. ಬಟ್ ಎಲ್ಲೋ ಒಂದು ಕಡೆ ಖುಷಿ ಆಗುತ್ತೆ ನನಗೆ, ಅದಾದರೆ ಆಗಬೇಕು, ಅದಾದ್ರೇ ನಾನು ಇಷ್ಟು ಕಷ್ಟಪಟ್ಟಿದ್ದು ಒಂದು ಕಷ್ಟಪಟ್ಟಿದ್ದಕ್ಕೆ ಒಂದು ಸಾರ್ಥಕ ಅಂತ ಅನ್ಸುತ್ತೆ.
ಹ್ಮ್
ಅಂದರೆ ತರುಣ್ ಅವರು ಆ ಚೇಂಜ್ ಅವ್ರು ಕೊಟ್ರಲ್ಲ, really hats off to him.
Okay sir, ಈ ಈ ಸಿನಿಮಾ ಬೇಸಿಕಲಿ ಹೇಳೋ ಕತೆನೇ ರೈತರ ಕಷ್ಟನ ಹೇಳುತ್ತೆ. ನೈನ್ಟೀನ್ ಸೆವೆಂಟಿ ಇದ್ರಲ್ಲಿ ಇದ್ದಂತ ಕತೆಯನ್ನ ಇವಾಗ ಹೇಳೋಕ್ ಹೊರಟಿದ್ದಾರೆ.
Nineteen seventy four.
ಸರ್, ನೀವು ಒಂದ್ಸಲ ಪಾತ್ರದೊಳಗೆ ಜೀವಿಸ್ತಾ ಹೋದಾಗ ಅನ್ಸ್ತಾ ಎಲ್ಲಾದ್ರೂ ನಿಜವಾಗ್ಲೂ ರೈತರ ಕಷ್ಟ ಇದೆ, ಇನ್ನೂ ನೀಗಿಲ್ಲ, ಏನ್ ಸೊಲ್ಯೂಷನ್ ಅದಕ್ಕೆ ಅಂತ ಏನಾದ್ರು ಅನ್ಸ್ತಾ?
ಇಲ್ಲ, ರೈತರಿಗೆ ನೋಡಿ ಈಗಲೂ ಹೇಳ್ತಾ ಇದೀನಿ, ಒಳ ಅವ್ರಿಗೆ ಒಳ್ಳೆ ಬೆಲೆ, ಬೆಳೆದಿರೋ ಬೆಲೆ ಕೊಟ್ಟರೆ ಸಾಕು, ಅವರು ಏನು ಫ್ರೀ ಕೊಡೋ ಅವಶ್ಯಕತೆ ಇಲ್ಲ. ಬೇಕಾದ್ರೆ ಸರ್ಕಾರಕ್ಕೆ ಫೈನಾನ್ಸ್ ಮಾಡ್ತಾರೆ, ಸರ್ಕಾರಕ್ಕೆ ದುಡ್ಡು ಕೊಡ್ತಾರೆ, ಅಷ್ಟು ಅವ್ರು ಸಾಹುಕಾರರು. ಬಟ್ ಅವ್ರ ಸವಲತ್ತುಗಳಿಗೆ ಸಿಗ್ತಾ ಇಲ್ಲ.
ನಿಜ.
ಸರ್ಕಾರದಿಂದ ಬರೋದೇನಾಯ್ತು, ಈ ಮಿಡ್ಲ್ ಮೆನ್ ತಿನ್ಕೊಂತಾರೆ, ಈ ಜಮೀನ್ದಾರು ಅವರು ನಮ್ಮಂಥ ಕ್ಯಾರೆಕ್ಟರ್ಗಳು ಇರ್ತಾವಲ್ಲ, ಸೊ ಅವು ತಿನ್ಕೊಂತವೆ. ಹಿಂಗಾಗಿ ಅವ್ರಿಗೆ ರೀಚ್ ಆಗ್ತಾ ಇಲ್ಲ. ಅದರಿಂದ ತುಂಬ ಅವ್ರಿಗೆ ದೌರ್ಜನ್ಯ ಮಾಡ್ತಾರೆ, ತುಂಬ ಕಷ್ಟ ಕೊಡ್ತಾರೆ. ಸೊ ಆ ಕಷ್ಟ ಕೊಡೋ ಪಾತ್ರನೇ ನಂದು. ಅದು ಮಾಡ್ಬೇಕಾದ್ರೂ ಅನಿಸ್ತಾ ಇದೆ, ಅನಿಸ್ತಾ ಇತ್ತು ನನಗೆ, ಏನು ಇಷ್ಟು ಮಾಡ್ಬೇಕಾ.
ಹ್ಮ್
ನಂದು ಶ್ರುತಿ ಒಂದು ಸೀನ್ ಇದೆ, ನೀವು ಸಿನಿಮಾ ನೋಡೋದು ಗೊತ್ತಾಗತ್ತೆ.
ಹ್ಮ್
ಅದು ಮಾಡ್ಬೇಕಾದ್ರೆ ಇಬ್ರು ಕೇಳಿದ್ರು ಡೈರೆಕ್ಟ್ರು, ಹಿಂಗೆ ಮಾಡ್ಬೇಕಾ ಇದು, ಬೇಕಾ ಇದು ಅಂತ ಕೇಳಿದಾಗ ಬೇಕೇ ಬೇಕು ಅಂದರು ತರುಣ್ ಸರ್.
ಹ್ಮ್
ಸೊ ಅದು ಮಾಡಿದ್ಮೇಲೆ ಆ ಡಬ್ಬಿಂಗ್ ಮಾಡೋ ಡಬ್ಬಿಂಗ್ ಆ್ಯಕ್ಚುಲಿ ನಾನು ಸಿನಿಮಾ ನೋಡಿಲ್ಲ ಇನ್ನು, ಬಟ್ ಆ ಡಬ್ಬಿಂಗ್ ಟೈಮಲ್ಲಿ ಅನ್ನಿಸ್ತು, ವಾ ಬೇಕಿತ್ತು ಈ ಒಂದು ಪರ್ಫಾರ್ಮೆನ್ಸು ಬೇಕಿತ್ತು, ಆ ಥರ ಸೀನ್ ಆ ಥರ ಮಾಡೋದು ಬೇಕಿತ್ತು. ಸೊ ಆವಾಗಲೇ ಅದು ನೆಕ್ಸ್ಟ್ ಸೀನ್ಗೆ ಅದು ಪುಷ್ ಕೊಡೋದು.
ಅನ್ನಿಸ್ತು. Yes, is very main content of the film ಅದು. ಅಫ್ಕೋರ್ಸ್ ಬೇರೆ ಬೇರೆ ಟ್ರ್ಯಾಕಲ್ಲಿ ಇದ್ದಾವೆ, ಬಟ್ ನನ್ನ ಟ್ರ್ಯಾಕ್ ಅಷ್ಟೇ ಹೇಳ್ತಾ ಹೇಳ್ತಾ ಇರೋದು. ನೀವು ಮಾರ ಬಗ್ಗೆ ಕೇಳಿದ್ದು ಕೇಳ್ತಾ ಇದ್ದೀರಿ.
ಹ್ಮ್
ಸೊ ಆ ಚೇಂಜ್ ಓವರಲ್ಲೂ ಬೇಕಿತ್ತು. ಆಮೇಲೆ ಒಂದು ಫೈಟು ಇದೆ. ಸೊ ಫೈಟಲ್ಲೂ ದರ್ಶನ್ ಸರ್ ಜೊತೆ ನಿಲ್ ನಿಂತ್ಕೋಬೇಕು ಅಂದರೆ ಆ ಒಂದು ಗತ್ತು ಇದೆಲ್ಲ ಇರಬೇಕು. ಮತ್ತು ಅವ್ರಿಗೆ ಒಂದು ಆವಾಜ್ ಹಾಕೋ ಪಾತ್ರಗಳು ಪಾತ್ರ ನಂದು.
ಹ್ಮ್
ಸೊ
ನನ್ಗೊಂದು ಆವಾಜ್ ಹಾಕಿ ಸರ್, ನಾನು ಡಿ ಬಾಸ್ ಈಗ.
ಏ kaatera, ಯಾರ ಮುಂದೆ ನಿಂತ ಮಾತಾಡ್ತಿದ್ಯ ಅಂತ ಗೆಪ್ತಿ ಐತಲ್ಲ ನಿನಗೆ, ಹಿಂಗೆ ಹೋಗುತ್ತೆ ಪಾತ್ರ. ಸೊ ಇದಕ್ಕೆಲ್ಲ ಪ್ರಿಪ್ರೇಷನ್ಸ್ ಬೇಕು, ಬಾಡಿ ಲ್ಯಾಂಗ್ವೇಜ್ ಆಗಲಿ, ಲುಕ್ ಆಗಲಿ, ಒಂದು ಚೇಂಜ್ ಓವರ್.
ಓಕೆ. ಹ್ಮ್
ಯಾರು ನನ್ನ ಗುರ್ತಿಡ್ದಿಲ್ಲ. ಅದೊಂದು ಈ ಒಂದು ಒಂದು ವರ್ಷ I was
ನನಗೆ ಗುರ್ತಿಡಿಯಕ್ಕಾಗಿಲ್ಲ ನಿಮ್ ಪ್ರೊಫೈಲ್ ಪಿಕ್ಚರ್ ಚೇಂಜ್ ಮಾಡಿದಾಗ.
ಹೌದೌದು, ನಾನು ನಾನು ಅದೇ ಹೇಳ್ದೆ, ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಏನಾಗಿದೆ ಅಂದರೆ ಒಂದು ವರ್ಷ I became a common man. ಈಗ ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕ್ ಹೊಟ್ಟೋದೆ ನಾನು.
ಹ್ಮ್
ಹೆಂಗೆ ಕಾಮನ್ ಮ್ಯಾನ್ ಇದ್ದೆ ಮುಂಚೆ, ಆ ಥರ ಆಗೋದೆ.
ಹ್ಮ್
ಆರಾಮ್ ಓಡಾಡ್ಕೊಂಡು ಯಾರೂ ನನ್ನ ಕೇಳ್ತಿರ್ಲಿಲ್ಲ, ಯಾರೂ ಗುರ್ತಿರ್ತಿಲ್ಲ. ಆರಾಮಾಗಿ ಸ್ಟ್ರೀಟ್ ಫುಡ್ಗೆ ಹೋಗ್ತಿದ್ದೆ, ಆರಾಮಾಗಿ ಏನು ಬೇಕು ತಿಂತಿದ್ದೆ, ಒಂಥರ ಕಾಮನ್ ಮ್ಯಾನ್ ಆಗ್ಬಿಟ್ಟಿದೆ. I enjoyed that. At the same time ಬೇಜಾರಾಯ್ತು, ಯಾಕಂದ್ರೆ ನಮಗೆ ಕಲಾವಿದ್ರಿಗೆ ಹೆಂಗೆ ಹೋಗ್ತಾ ಹೋಗ್ತಾರೆ ಬಂದು ಆಟೋಗ್ರಾಫ್ ಫೋಟೋ ಹೊಡ್ಸ್ಕೊಂಡು ಅದು ರೂಢಿ. ಸೊ ಇಲ್ಲಿ ಯಾರು ಬರ್ತಾನೋ they are not identifying me, ನನ್ನ ಗುರ್ತು ಹಿಡಿತಾ ಇಲ್ಲ, ಏನಿಲ್ಲ.
ಹೌದು ಹೌದು.
ಸೊ ಏನಪ್ಪ ಹಿಂಗೆ ಹಿಂಗೆ ಆಗ್ಬಿಟ್ರೆ ಹಿಂಗೆ ಅನ್ನೋದು ಒಂದು ಬೇಜಾರು ಇತ್ತು. But after Kaatera I think that will all change. ಇಷ್ಟು ದಿವಸ ವೆಯ್ಟ್ ಮಾಡಿದ್ದು ಒಂದು ಸಾರ್ಥಕ ಆಯಿತು ಅಂತ ಅನ್ಸುತ್ತೆ.
ಇನ್ನು ದರ್ಶನ್ ಸರ್ ಜೊತೆಗಿನ ಫೈಟ್ ಸೀಕ್ವೆನ್ಸ್, ಮಾರ ಮಾರ ಮಾರಿ ಮಾಡೋದು ಹೇಗಿತ್ತು?
ಅಲ್ಲ, ಮಾರ ಮಾರ ಮಾರಾನೇ ಒದೆ ತಿನ್ನೋದು, ಬಟ್ ಸಿಚುವೇಶನ್ ತಕ್ಕಂತೆ ಫೈಟ್ ಇಟ್ಟಿರೋದು. ಸುಮ್ಮನೆ ಏನೋ ಫೈಟ್.
ಅಂದ್ರೆ ಫೈಟ್ಸ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್ ಎಲ್ಲ?
ಅದೇ ಅಲ್ಲ, ದರ್ಶನ್ ಸರ್ ಹತ್ರ ನಾನು ಮೋಸ್ಟ್ಲಿ ಹದಿನೈದು ಇಪ್ಪತ್ತು ಸಿನಿಮಾ ಮಾಡಿದ್ದೀನಿ.
ಹ್ಮ್
ಸೊ ಎಲ್ಲಾದರೂ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಅವ್ರ ಜೊತೆ, ಒಂದು ಪೊಲೀಸ್ ಆಫೀಸರ್ ಜೊತೆ ಮಾಡಿದ್ದೆ. But almost villain character, heroine ಕಣ್ಣಾಕ್ತೀನಿ, ಬಂದು ಹೊಡೆದು ಹೀರೋಯಿನ್ ಕರ್ಕೊಂಡು ಹೋಗ್ತಾರೆ, ಈ ಥರ ಒಂದು ಪಾತ್ರಗಳು. ಅವ್ರು ಜೋಕ್ ಮಾಡೋರು, ಏಯ್ ಆ ಸಿನಿಮಾಲ್ಲಿ ಹೊಡೆದು ಕಳ್ಸಿದ್ದೀನಿ, ಮತ್ತೆ ಹೀರೋಯಿನ್ ಹೀರೋಯಿನ್ ಜೊತೆ ಬಂದಿದೆ ಈ ಸಿನಿಮಾಗೆ ಅನ್ನೋರು. ಸೊ ಈ ಥರ ಒಡನಾಟ ಅದು. And I love to fight with him. ಅಂದರೆ ಅವ್ರು ಅವ್ರು ಇಷ್ಟು ಕೇರ್ ತೊಗೊಂತಾರೆ ಫೈಟರ್ಸ್ಗಾಗಲಿ ಆರ್ಟಿಸ್ಟ್ಗಾಗಲಿ ಅಂದರೆ ಎಲ್ಲೂ ಏಟ್ ಬೀಳೋಕ್ಕೆ ಅವ್ರು ಬಿಡಲ್ಲ.
ಹ್ಮ್
ಅಂದರೆ ಅವ್ರ ಟೈಮಿಂಗ್ ಫೈಟಿಂಗಲ್ಲಿ ಅವ್ರ ಟೈಮಿಂಗ್.
ಅಂದ್ರೆ ಅಡ್ವಾನ್ಸ್ಡ್ ಫೈಟ್ಸ್ ಏನಾದ್ರು ಈ ಸಿನಿಮಾದಲ್ಲಿ ಇತ್ತಾ?
ಹಾಂ, ಅಡ್ವಾನ್ಸ್ ಫೈಟು ಇದೆ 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 that is what ಅದನ್ನೇನು ಹೇಳ್ತಾರೆ.
ಇದೆ.
ಆಮೇಲೆ ನಂಗೆ ಇಂಜುರಿನೂ ಆಯಿತು ಈ ಒಂದು ಫೈಟಲ್ಲಿ.
ಓಕೆ.
ಒಂದು ಇದೇನು ನೋಡ್ತಾ ಇದ್ದೀರಾ, ಚಕ್ರ ಇದೆಯಲ್ಲ, ಆ ಚಕ್ರ ಹೊಡಿತಾರೆ, ಹೊಡೆದ ತಕ್ಷಣ ಹೋಗಿ ಚಕ್ರಕ್ಕೆ ಡಿಕ್ಕಿ ಹೊಡೆದು ಮುಂದೆ ಬೀಳ್ತೀನಿ.
ಹಾ
ಬಿದ್ದಾಗ ಏನಾಯಿತು, ಆ ಚಕ್ರ ಬಂದು ಆ್ಯಕ್ಸಿಲ್ ಬರುತ್ತಲ್ಲ ಕಬ್ಬಣದ್ದು, ಅದು ಬಂದು ನನ್ನ ಕಾಲ ಮೇಲೆ ಬಿತ್ತು.
ಹಾ ಹಾ ಕಾಲ್ಗೆ.
ಕಾಲ ಮೇಲೆ ಬಿದ್ದು ಫುಲ್ಲು ಬ್ಲಡ್ ಕ್ಲಾಟ್ ಆಗಿ ಅದು ಆಮೇಲೆ ರೆಸ್ಟ್ ಕೊಟ್ಟು ಅದು ಫೈಟ್ ಮಾಡ್ಬೇಕಾದ್ರೂ ಹೈದ್ರಾಬಾದಲ್ಲಿ ಫೈಟ್ ಮಾಡ್ತಾ ಇದ್ದದ್ದು, ಶೂಟ್ ಮಾಡ್ತಾಯಿದ್ವಿ. ಅದಾಗಿದ್ದಾಗ ಎಲ್ಲರೂ ದರ್ಶನ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಬಂದು ಎತ್ಕೊಂಡು ಬಂದು ಸೈಡ್ ಇಟ್ಟು, ಆಮೇಲೆ ದರ್ಶನ್ ಅವರು ಬಂದು ಏನಾಯ್ತು ಹಿಂಗೆ ಅಂದರೆ ಐಸ್ ಎಲ್ಲ ತರಿಸಿ, ಸಿ ಒಬ್ಬ ದೊಡ್ಡ ಸ್ಟಾರು ಅವರು ಬಂದು ಅಷ್ಟು ಕೇರ್ ತೊಗೊಂತಾರೆ ಅನ್ನೋದು ಅಂದರೆ it happens actually, ಯಾರು ಬೇಕಂತ ಮಾಡಲ್ಲ, ಬಟ್ ಅದು ನಂಗೆ ಆಯಿತು. ಸೊ ಅಷ್ಟು ದೊಡ್ಡ ಸ್ಟಾರು ಬಂದು ಕೇರ್ ತೊಗೊಳೋದು ರಿಯಲಿ ಗ್ರೇಟ್, ಯಾರೂ ಮಾಡೋಕ್ಕೆ ಹೋಗಲ್ಲ. ಬಟ್ ಅದೇ ಅವ್ರ ಜೊತೆ ಒಡನಾಟ, ಫ್ರೆಂಡ್ಶಿಪ್ಪು ಎಲ್ಲನೂ ಒಂದು ಒಂದು ಪ್ರೀತಿ ವಿಶ್ವಾಸ and well wisher to me, ಖುಷಿ ಆಯ್ತು ಅವ್ರ ಜೊತೆ ವರ್ಕ್ ಮಾಡೋಕ್ಕೆ. ಸೊ ಬೇರೆ ಹೀರೋಗಳು ಅಥವಾ ಬೇರೆ ಇದು ಸ್ವಲ್ಪ ಅನ್ಸುತ್ತೆ ಹೆಂಗೆ ಸ್ವಲ್ಪ ದೂರ ಇರಬೇಕು ಅಂತ. ಬಟ್ ಇವ್ರ ಜೊತೆ ಹಂಗೆ ಅನ್ಸಲ್ಲ. ಬಟ್ ಟೈಮಿಂಗ್ ಇದೆಯಲ್ಲ, ಅದು ಅದು ನಾವು ತೊಗೊಳೋದು ಕರೆಕ್ಟಾಗಿರ್ಬೇಕು. ಅವ್ರೇನು ಫೈಟ್ ಮಾಡ್ಬೇಕಾದ್ರೆ ಆ ಟೈಮಿಂಗ್ ನಾವು ಸಪೋರ್ಟ್ ಮಾಡೋಕ್ಕಿಲ್ಲ, ನಮ್ಗೆ ಏಟ್ ಬೀಳುತ್ತೆ. ಸೊ ಆ ಥರ ನೋಡ್ಕೊಂಡು ನಾವು ರಿಹರ್ಸಲ್ಸ್ ಮಾಡಿರ್ತೀವಿ. ಹಿಂಗಾಗಿ ಖುಷಿ ಆಗತ್ತೆ ಅವ್ರ ಜೊತೆ ಫೈಟ್ ಮಾಡೋಕ್ಕೆ.